ಅದು ಹೊರದೇಶ ಮೂಲದ ಕಂಪನಿ. ಇಲ್ಲಿ ನೂರಾರು ಮಂದಿ ಕನ್ನಡಿಗರು ಹತ್ತಾರು ವರ್ಷಗಳಿಂದ ಕೆಲಸ ಮಾಡಿಕೊಂಡಿದ್ದಾರೆ. ಆದರೆ ಈಗ ಏಕಾಏಕಿ ಕಂಪನಿ ಆಡಳಿತ ಮಂಡಳಿ ಕಾರ್ಮಿಕರನ್ನ ಟರ್ಮಿನೇಟ್ ಮಾಡಿದ್ದಾರೆ. ಅದರಲ್ಲೂ ಕನ್ನಡಿಗರನ್ನೇ ಟಾರ್ಗೆಟ್ ಮಾಡಿ ಕೆಲಸದಿಂದ ತೆಗೆಯಲಾಗಿದೆ ಎನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಅಷ್ಟಕ್ಕೂ ಯಾವುದು ಆ ಕಂಪನಿ ಅಂತೀರಾ? ನೋಡಿ ಈ ರಿಪೋರ್ಟ್ನಲ್ಲಿ.
ಹೊರದೇಶದ ಕಂಪನಿಯಿಂದ ರಾಜ್ಯದ ಕಾರ್ಮಿಕರಿಗೆ ಅನ್ಯಾಯ. ಕಾರ್ಮಿಕರನ್ನ ಏಕಾಏಕಿ ಟರ್ಮಿನೇಟ್ ಮಾಡಿದ ಸೌದಿ ಮೂಲದ ಸಂಸ್ಥೆ. ಕಂಪನಿ ಆಡಳಿತ ಮಂಡಳಿ ವಿರುದ್ಧ ಕಾರ್ಮಿಕರ ಪ್ರತಿಭಟನೆ. ಹೀಗೆ ಕಂಪನಿ ಆಡಳಿತ ಮಂಡಳಿ ವಿರುದ್ಧ ಕಾರ್ಮಿಕರು ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕ್ತಾ ಇರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸರ್ಜಾಪುರ ಸಮೀಪದ ಬಿಕ್ಕನಹಳ್ಳಿಯಲ್ಲಿ ನಡೆದಿದೆ. ಇಲ್ಲಿನ Sabic research technology private limited ಕಂಪನಿಯಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದ 25ಕ್ಕೂ ಅಧಿಕ ಕಾರ್ಮಿಕರನ್ನ ಏಕಾಏಕಿ ಕೆಲಸದಿಂದ ವಜಾಗೊಳಿಸಲಾಗಿದೆ. ಕಾರ್ಮಿಕರಿಗೆ ಯಾವುದೇ ಮಾಹಿತಿ ನೀಡದೆ ಏಕಾಏಕಿ ನೋಟಿಸ್ ನೀಡಿ ಕೆಲಸದಿಂದ ತೆಗೆದಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ನೂರಾರು ಮಂದಿ ಕಾರ್ಮಿಕರು ಕಳೆದ 3 ದಿನಗಳಿಂದ ಕಂಪನಿ ಮುಂಭಾಗ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕನ್ನಡ ಮಾತನಾಡುವ ಕಾರ್ಮಿಕರನ್ನೇ ಟಾರ್ಗೆಟ್ ಮಾಡಿ ಕೆಲಸದಿಂದ ತೆಗೆಯಲಾಗಿದೆ ಎನ್ನುವ ಗಂಭೀರ ಆರೋಪ ಕೇಳಿಬಂದಿದೆ.
ಸಾಬಿಕ್ ಮ್ಯಾನೇಜ್ಮೆಂಟ್ 15 ವರ್ಷ ನಾವು ಇಲ್ಲಿ ಏನು ಸರ್ವಿಸ್ ಮಾಡಿದಾರೆ, ಆ ಸಾಬಿಕ್ ಮ್ಯಾನೇಜ್ಮೆಂಟ್ ಬಂದು ನಮ್ಮ ಹತ್ರ ಏನು ತೊಂದರೆ ಆಗಿದೆ, ನಿಮ್ಗೆ ಏನು ಸಮಸ್ಯೆ ಅಂತ ಯಾರು ಕೇಳ್ತಾ ಇಲ್ಲ. ಒಂದು ಒಳ್ಳೆ ಪರಿಹಾರ ಕೊಡ್ತಾ ಇಲ್ಲ, ಒಂದು ಭರವಸೆನೂ ಕೊಡ್ತಾ ಇಲ್ಲ. ನಮ್ಗೆ ತೆಗ್ದಕ್ಕ ಕಾರಣ ಏನು ಅಂತ ಕೇಳಿದ್ರೆ ಹೇಳ್ತಾ ಇಲ್ಲ. ನಮ್ಗೆ ಏನು ಸಿಗಬೇಕು, ಬೋನಸ್, ಲೀವು ಮತ್ತೆ ನಮ್ಗೆ ಏನು ಬೇಸಿಕ್ ನೀಡ್ಸ್ ಬೇಕು ಅದನ್ನೆಲ್ಲ ಕೇಳಿದ್ರಿ. ಸರ್ ನಿಮ್ಗೆ ನೀವೇನು ಹೇಳ್ತೀರೋ ಆ ಥರ ನಾವು ಕಾಂಟ್ರಾಕ್ಟರ್ಸ್ ಎಲ್ಲ ಥರ ಸೌಲಭ್ಯ ಕೊಡ್ತೀರಿ ಅಂತ ಒಪ್ಕೊಂಡು ಹೋಗಿದ್ರು. ಇವಾಗ ಬಂದು ನಾವು ಕೇಳ್ತಾ ಇದ್ರೆ ಅವ್ರು ಯಾವುದೇ ಥರ ಪ್ರತಿಕ್ರಿಯೆ ಮಾಡ್ತಾ ಇಲ್ಲ. ಯಾರು ಒಪ್ಕೊಂಡ್ ಬಂದಿದ್ರೋ ಅವ್ರು ನಮ್ಮ ಮುಂದೆನೂ ಕಳಿಸ್ತಾ ಇಲ್ಲ, ಅವ್ರು ಮಾತಾಡ್ತಾನೆ ಇಲ್ಲ.
ಇನ್ನು ಕಾರ್ಮಿಕರನ್ನ ಕೆಲಸದಿಂದ ತೆಗೆದುಹಾಕಿರುವ ಬಗ್ಗೆ ಕಂಪನಿ ಆಡಳಿತ ಮಂಡಳಿ ಉತ್ತರ ನೀಡ್ತಾ ಇಲ್ಲ. ಕಂಪನಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಯಾವುದೇ ಬೋನಸ್ ಮತ್ತು ರಜೆಯನ್ನ ಕೂಡ ನೀಡಿಲ್ಲ. ಇದನ್ನ ಕೇಳಿದ್ರೆ ಕಂಪನಿ ಆಡಳಿತ ಮಂಡಳಿ ಟರ್ಮಿನೇಟ್ ಮಾಡ್ತೇವೆ ಅಂತಾರೆ. ಊಟ ನೀರಿಲ್ಲದೆ ಕಳೆದ 3 ದಿನಗಳಿಂದ ಕಾರ್ಮಿಕರು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕಂಪನಿಯ ಆಡಳಿತ ಮಂಡಳಿ ಇತ್ತ ತಿರುಗಿಯೂ ನೋಡ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಮ್ಗೇನು ಫೆಸಿಲಿಟಿ ಕೊಡಬೇಕಂತ ಕೇಳ್ಕೊತ ಇದ್ದೀರೋ, ನೀವು ಏನು ಮಾಡಲ್ಲ, ನೀವೇನೇ ಮಾಡಿದ್ರು ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬೋನಸು ಒಂದು, ಆಮೇಲೆ ಲೀವ್ಸ್ ಎರಡು ಕೇಳ್ತಾ ಇದ್ದೀವಿ, ಬೋನಸ್ ಕೇಳ್ತಾ ಇದ್ದೀವಿ. ಬೋನಸ್ ಇನ್ಕ್ಲೂಡ್ ಆಗಿನೇ 16,500 ಹೇಳ್ತಾ ಇದ್ದಾರೆ ಸರ್. ಮತ್ತು ನಮಗೆ ಸ್ಯಾಲ್ರಿ 30,000 ಅಂತ ನಾವು ಕ್ವಶನ್ ಮಾಡಿದ್ದೀವಿ. ಅದಕ್ಕೆ ಯಾರು ಬಂದು ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮ HR ಬಂದಿಲ್ಲ, MDನೂ ಬಂದಿಲ್ಲ, ಯಾರು ಬರ್ತಾ ಇಲ್ಲ.
ಒಟ್ನಲ್ಲಿ ಕಾರ್ಮಿಕರ ಅಹೋರಾತ್ರಿ ಪ್ರತಿಭಟನೆ 4ನೇ ದಿನಕ್ಕೆ ಕಾಲಿಟ್ರೂ ಕೂಡ ಈ ಹೊರದೇಶದ ಸಾಬಿಕ್ ಕಂಪನಿಯ ಆಡಳಿತ ಮಂಡಳಿ ಮಾತ್ರ ಯಾವುದಕ್ಕೂ ಮಣಿತಾ ಇಲ್ಲ. ಇನ್ನು ಪ್ರತಿಭಟನಾ ನಿರತ ಕಾರ್ಮಿಕರು ನಮಗೆ ನ್ಯಾಯ ಸಿಗುವವರೆಗೆ ಪ್ರತಿಭಟನೆ ಕೈಬಿಡೋದಿಲ್ಲ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸ್ತೇವೆ ಎನ್ನುವ ಎಚ್ಚರಿಕೆ ನೀಡಿದ್ದಾರೆ. Ambareesh Thimmegowda, guarantee news, Anekal.